ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಶುಭ ದಿನ. ನಾನು ನಿಮ್ಮ Girish Kumar ಮಾಡೋ ವಂದನೆಗಳು. ನಾನು ನಿಮ್ಗೆ ಏನು ಹೇಳಕ್ಕೆ ಹೊರಟಿದ್ದೀನಿ ಅಂತಂದರೆ, ಭಾಳ ಇಂಪಾರ್ಟೆಂಟ್ ವಿಷಯ, ಚಿಕ್ಕದಾಗಿ ಹೇಳ್ಬಿಡ್ತೀನಿ. ಈಗ ಪ್ರತಿದಿನ ಸಂಜೆ ದೊಡ್ಡ ದನಿಗಳು ಕಾರ್ಯಕ್ರಮ ನೋಡ್ಬೇಕಾದ್ರೆ ಆ್ಯಕ್ಟ್ರುಗಳು ಬರ್ತಾರೆ, ಈ ಎಣ್ಣೆ ಯೂಸ್ ಮಾಡಿ, ಈ ಎಣ್ಣೆ ಯೂಸ್ ಮಾಡಿ ಅಂತ ಪ್ಯಾಕೆಟ್ಗಳು ಹಿಡ್ಕೊಂಡು. ದಯವಿಟ್ಟು ಹೇಳ್ತೀನಿ, ಯಾವ ಎಣ್ಣೆಗಳು ಯೂಸ್ ಮಾಡಬೇಡಿ. ನೋಡಿ, ಇದು ನಿಸರ್ಗ ಫುಡ್ ಪ್ರಾಡಕ್ಟ್ಸ್ ಅಂತ, Nisarga wood pressed groundnut oil, ಕಡಲೆಕಾಯಿ ಎಣ್ಣೆ, ಒಂದು ಲೀಟ್ರಿಗೆ ಮುನ್ನೂರ ಎಪ್ಪತ್ತು ರೂಪಾಯಿ. ಈ ಥರದ್ದು ನೀವು ಹಲವಾರು ನೋಡಿದ್ದೀರ. ಯಾರು ಎಂಡಾರ್ಸ್ ಮಾಡ್ತಾರೋ ಪ್ಯಾಕೆಟ್ ಆಯಿಲ್ಗಳು, ರಿಫೈನ್ಡ್ ಆಯಿಲ್ಗಳು, ಯಾರು ಮನೇಲಿ ಅದನ್ನು ಬಳಸಲ್ಲ. ನೀವು ಯಾವ ಆ್ಯಕ್ಟ್ರ್ ಆದರೂ ಆಗಲಿ, ಯಾವ ಸ್ಪೋರ್ಟ್ಸ್ ಮ್ಯಾನ್ ಆದರೂ ಆಗಲಿ, ಅವರು ಅದನ್ನು ಮನೇಲಿ ಬಳಸಲ್ಲ. ಅವರೆಲ್ಲರೂ ಬಳಸೋದು ಇದನ್ನೇ. ಸೊ ಇದು ರಾಜಾಜಿನಗರದಲ್ಲಿದೆ ನಿಸರ್ಗ ಅಂತ ಕಂಪ್ನಿ. ಇವರಿಗೆ ನಾನು ಮೆಸೇಜ್ ಮಾಡಿ, Nisarga foods and beverages limited, doctor Rajkumar road, Rajajinagar, ಅಣ್ಣವ್ರ ರೋಡಲ್ಲಿದೆ, ಬೆಂಗಳೂರಿನಲ್ಲಿ. ಅವ್ರ ನಂಬರನ್ನು ನಾನು ಶೇರ್ ಮಾಡ್ತೀನಿ. ಮನೆಗೆ ಇಮಿಡಿಯೇಟಾಗಿ ಕಳಿಸ್ಕೊಟ್ರು. ಒಂದು ನಾಲ್ಕು ಲೀಟ್ರು ಮೂರು ಲೀಟ್ರ್ ಆರ್ಡ್ರ್ ಮಾಡೋದು ಕಳಿಸ್ಕೊಡ್ತಾರೆ. ಗ್ರೌಂಡ್ ನಟ್ ಆಯಿಲು ಮುನ್ನೂರ ಎಪ್ಪತ್ತು ರೂಪಾಯಿ ಒಂದು ಲೀಟ್ರಿಗೆ. ಮತ್ತು ಇದು ಕುಸುಬೆ ಎಣ್ಣೆ ಅಂತ ಬರುತ್ತೆ. ಕುಸುಬೆ ಎಣ್ಣೆ ಭಾಳ ಒಳ್ಳೆಯದು. ಸೊ ಸಾಫ್ ಫ್ಲವರ್ ಆಯಿಲ್ ಅಂತ. ಸೊ ಇದನ್ನು ದಯವಿಟ್ಟು ಇದನ್ನು ಯೂಸ್ ಮಾಡಿ. ಈ ಥರ ಇರುತ್ತೆ ಫ್ಲವರ್ ಇದು. ಸೂರ್ಯಕಾಂತಿ ಹೂವು ಅಲ್ಲ, ಅದರ ಈಗ ಸ್ವಲ್ಪ ವಿಭಿನ್ನವಾದಂಥದ್ದು ಇದು. ಇದು ಫೋರ್ ಏಯ್ಟಿ ರುಪೀಸ್ ಒಂದು ಲೀಟ್ರ್ ಆಯಿಲ್ ಇದು ಫೋರ್ ಏಯ್ಟಿ. ಇದು three seventy groundnut oil, groundnut oil three seventy, ಇದು ಫೋರ್ ಏಯ್ಟಿ. ಸೊ ದಯವಿಟ್ಟು ಈ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡಿ, ನಿಮಗೆ ಆರೋಗ್ಯಕ್ಕೆ ಒಳ್ಳೆಯದು. ಆಮೇಲೆ ಅದೇ ದೊಡ್ಡ ದಣಿಗಳ ಕಾರ್ಯಕ್ರಮದಲ್ಲಿ ಆಂಧ್ರದೊಂದು ಮಿಲ್ಕ್ ಕಂಪನಿ ಜಾಹೀರಾತು ಕೊಡುತ್ತೆ. ಸೊ ಆ ಆಂಧ್ರದು ಮಿಲ್ಕ್ ಕಂಪ್ನಿಗಳು ಪ್ರಾಡಕ್ಟ್ಸ್ಗಳು ದಯವಿಟ್ಟು ಯೂಸ್ ಮಾಡಬೇಡಿ. ಆಮೇಲೆ ನಮ್ಮ ರಾಷ್ಟ್ರ ಮಟ್ಟದಲ್ಲಿ ಇಂತರ ಅಂತಾರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಿದ್ರೆ ಒಂದು ಹಾಲಿನ ಸಂಸ್ಥೆದು ಬರುತ್ತೆ, ಅದನ್ನು ಬಳಕೆ ಕಮ್ಮಿ ಮಾಡಿ ದಯವಿಟ್ಟು ನಮ್ಮ ನಂದಿನಿ ಪ್ರಾಡಕ್ಟ್ಸ್ಗಳನ್ನ ಯೂಸ್ ಮಾಡಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ. ಒಗ್ಗರಣೆಗೂ ದೇವ್ರ ದೀಪಕ್ಕೂ ಎಲ್ಲ ನಂದಿನಿ ತುಪ್ಪನೇ ಬಳಸಿ, ಎಲ್ಲ ನಮ್ಮ ಕರ್ನಾಟಕದ ಪ್ರಾಡಕ್ಟ್ಗಳು. ಮತ್ತು ಮನೇಲಿ ತುಪ್ಪ ಮಾಡ್ಕೋಬೇಕು ಅಂದರೆ ನಂದಿನಿ ಬೆಣ್ಣೆ, ನಂದಿನಿ ಬೆಣ್ಣೆ ತೊಗೊಂಡು ಕ್ಲೀನಾಗೆ ಎರಡು ಪ್ಯಾಕೆಟ್ ಬರುತ್ತೆ. ಒಂದು ಪ್ಯಾಕೆಟ್ ನಿಮಗೆ ಕಾಲು K G, two hundred grams two sixty five rupees, ಅರ್ಧ K G two sixty five rupees, ಅರ್ಧ K G two sixty five. ನಿಮಗೆ ಐನೂರ ಮೂವತ್ತು ರೂಪಾಯಿಗೆ ಒಂದು ಕೆ ಜಿ ಬೆಣ್ಣೆ ಬರುತ್ತೆ. ನಿಮ್ಗೆ ಆಲ್ಮೋಸ್ಟ್ ಒಂದು ಆರುನೂರಿಂದ ಏಳ್ನೂರು ಗ್ರಾಮಷ್ಟು ತುಪ್ಪ ಆಗುತ್ತೆ ನಿಮಗೆ. ಸೊ ಮನೇಲಿ ತುಪ್ಪ ಮಾಡ್ಕೋಬೋದು. ದಯವಿಟ್ಟು ನಮ್ಮ ಕರ್ನಾಟಕದ ಪ್ರಾಡಕ್ಟ್ಸ್ ಪ್ರಾಡಕ್ಟ್ಸ್ಗಳನ್ನೇ ಯೂಸ್ ಮಾಡಿ, ನಮಗೂ ಆರೋಗ್ಯಕ್ಕೂ ಒಳ್ಳೆಯದು. ಸೊ ನಮ್ಮ ದುಡ್ಡೆಲ್ಲ ನಮ್ಮ ಕರ್ನಾಟಕದಲ್ಲೇ ಇರುತ್ತೆ, ನಾವು ಖರ್ಚು ಮಾಡೋದಲ್ಲ ಅಂತ ಈ ಮೂಲಕ ಕೇಳ್ಕೊತೀನಿ. ಎಲ್ರಿಗೂ ಧನ್ಯವಾದಗಳು, ಶುಭ ದಿನ.